ಆಯ್ತು, Yatiraj ಆಯ್ತು. ಮುಂದಿನ ಯಾರೇ ಪತ್ರಕರ್ತರು Cinema ಮಾಡಬೇಕು ಅಂದ್ರೆ ನಂದು ಅರ್ಧ ರೇಟ್ ಕಾಲ್ ಶೀಟ್ ಅಡ್ವಾನ್ಸ್ ಕೊಡ್ಬೋದಣ್ಣ, ಅಲ್ಲಿ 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 ನಿಂತಿರ್ತೀನಿ, ಬಟ್ ಕೊಡ್ಬೋದು. I mean to say, ಒಳ್ಳೆಯ ಚಿತ್ರಗಳು. ಯಾಕೆಂದ್ರೆ ಚಿತ್ರ ನಿರ್ದೇಶಕರನ್ನ ನೋಡ್ತಾನೆ ಇರ್ತೀರಿ, ಪ್ರೊಡ್ಯೂಸರ್ಸ್ನ ಅವರ ಒತ್ತಡಗಳು, ಒತ್ತಾಯಗಳು ಇದೆಲ್ಲವನ್ನ ಗಮನಿಸ್ತಾ ಇರ್ತೀರ ಪತ್ರಕರ್ತರು. ಅವ್ರು ಬಂದು ಕೂತ್ ಮಾಡಿದಾಗ ಗೊತ್ತಾಗುತ್ತೆ ಆ ನೋವು, ಅಲ್ಲಿ ಏನು ಸಮಸ್ಯೆ ಅನುಭವಿಸಿ ಆ ಟಾರ್ಗೆಟ್ನ ರೀಚ್ ಮಾಡಿರ್ತಾರೆ, ಆ ಗೆಲುವನ್ನ ಕಂಡಿರ್ತಾರೆ, ಅದರ ಎಷ್ಟು ಬಡ್ಡಿ ಕಟ್ಟಿರ್ಬೇಕಣ್ಣ, ಎಷ್ಟು ರಾತ್ರಿ ಅದರ ಗೊತ್ತು, ಅವ್ರಿಗೆ ಗೊತ್ತು. ಅದು ಒಬ್ಬ ಪತ್ರಕರ್ತರು ಅನುಭವಿಸುವಂತ ಒಂದು ಇದು. ಅದನ್ನ ಚಾಲೆಂಜಿಂಗ್ ಆಗಿ ತಗೊಂಡು ರೂಪಿಸ್ತಾರೆ. ಹಾಡು ತುಂಬಾ ಚೆನ್ನಾಗಿದೆ. ಹಾಡಿದವ್ರಿಗೆ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ಗೆ ನಾನು ಆ, ಆ, ಇದು ಹೇಳ್ತೀನಿ, ಆ, ಕಣ್ಣಿಗೆ ಬಿದ್ದಿದ್ದೀರಿ. ಓಕೆ, ಅದು ಮುಂದಿನ ದಿನಗಳಲ್ಲಿ ಮೀಟ್ ಮಾಡೋಣ ಖಂಡಿತವಾಗಿ. ಚೆನ್ನಾಗಿದೆ ಟ್ಯೂನಣ್ಣ. ಮತ್ತು ಕ್ಯಾಮ್ರಾ ಸ್ಪೆಷಲ್ ಆಗಿ ಹೇಳಕ್ ಇಷ್ಟಪಟ್ಟೆ, ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದೀರಪ್ಪ. ಆ, ನಾಗೇಶ್ ಅವರಲ್ವಾ? ಎಸ್, ಅಚ್ಚುಕಟ್ಟಾಗಿ ಮಾಡಿದ್ರಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಒಂದು ಮುಖ್ಯವಾದ ಒಂದು ಪ್ರಶ್ನೆ ಕೇಳಬೇಕಿದೆ ತಂದೆ, ಬೋರಾದ್ರೆ ಚಪ್ಪಾಳೆ ಹೊಡೆದು ನಿಲ್ಲಿಸ್ಬಿಡ್ತೀನಿ. ಓಕೆ, ನಾನು ಇಲ್ಲಿ ಒಂದು ಪ್ರಶ್ನೆ ಕೇಳಬೇಕಿದೆ. ಏನಂದ್ರೆ, ನಮ್ಮ ಶಂಕರ್ ಭಟ್ರು ಪ್ರಣವಮೂರ್ತಿ ಒಂದು ನಿಂತ್ವಾ ಮಠ ಚಿತ್ರದಲ್ಲಿ, ಮತ್ತು ಇವನು ಮಲಯಾಳಂ ಫಿಲಂ ಶ್ರದ್ಧಾ ಅಂತ ಫಿಲಂ ಹೀರೋ. ಈತನ ಹೆಸರು ಪ್ರಣಯ ಮೂರ್ತಿ, ಪ್ರಣವ ಮೂರ್ತಿ ಅಂತ. ಗೀತಪ್ರಿಯ ಅವರು ಇವನಿಗೆ ಪ್ರಣವ ಮೂರ್ ಪ್ರಣವಮೂರ್ತಿ ಅಂತ ಸ- ಪ್ರಣಯ ಮೂರ್ತಿ ಅಂತ ಇಟ್ಬಿಡ್ತಾರೆ. ಆತನಿಗೆ ನನ್ನ ನಾನು ತೊಟ್ಲಲ್ಲಿದ್ದಾಗಿಂದ ನೋಡ್ತಾ ಇದ್ದೀನಿ ಸರ್ ಅದನ್ನ ಟಿವಿಲಿ, ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ. ಆತ ಕೂತೋಳಪ್ಪ, ಬಿದ್ಗಿತೋಗ್ಬಿಟ್ಟಿಯ, ಈಗ ಟೈಮ್ ಸರಿ ಇಲ್ಲಣ್ಣ. ಅವರು ಏ ಸೂಪರ್ ಕಣ. ಆತಂದು ಬ- ನಂದು ಆತಂದು ಬಾಂಧವ್ಯ ಮಠದಲ್ಲಿ ಒಂದು ಮ, ಭಿಕ್ಷುಕನ ಪಾತ್ರ ಮಾಡಿಸಿ ಆಮೇಲೆ ಚೆನ್ನಾಗಿ ನಡೀತಿದೆ ಕೆರಿಯರ್ ಅಂತ ಹೇಳ್ತಾ, ಒಳ್ಳೇದು, ಒಳ್ಳೇದಾಗ್ಲಿ. ಮತ್ತು ತುಂಬಾ ಆತ್ಮೀಯ ಅವರು ನಮ್ಮ ಶಂಕರ್ ಭಟ್ರು, ಇಲ್ಲಿರುವಂಥ ಕಲಾವಿದರು, ನಮ್ಮ ಸಂಗೀತ ಮೇಡಮ್ ನಮ್ಮ ಕ್ರಶ್ ಅವರು. ಫಿಲಮ್ ನೋಡಿದಾಗ ಏ, ಅಲ್ಲ, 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 ಎಷ್ಟು ಚೆನ್ನಾಗಿದೆ ಹುಡುಗಿ ಅಂತ. ಇದ್ರಲ್ಲಿ ಆಪರೇಷನ್ ಅಂತದಲ್ಲಿ ನೋಡಿದ್ದು. ಆಮೇಲೆ ಈ ಬ- ಸಾಕಷ್ಟು ಜನ ಎಲ್ಲರು ಕಲಾವಿದರು. ಅಲ್ಲ, ನಾವು ಚಿಕ್ಕ ವಯಸ್ಸಿನ ಇವ್ರನ್ನೆಲ್ಲ ನೋಡ್ತಾ ಇದೀವಿ, ಎಷ್ಟು ವಯಸ್ಸು ಇವ್ರುಗಳಿಗೆ? ನನಗೆ ಐವತ್ತೆರಡಣ ಅವ ಅಷ್ಟೇ ತಂದೆ. ನಾನೆಲ್ಲ ಈ ಗಣಿ ಗರಣಿನ ಅಲ್ಲ, ಅವರು ನನಗೆ ಗೆಟಪ್ ಬಿಟ್ಟ ಮೇಲೆ ನಾನು ಬಿಳಿ ಕೂದಲು, ಇದು ಯು ಐ ಫಿಲಮ್ಗೆ ಬಿಟ್ಟಿರೋಂಥ ಗೆಟಪ್, ಅದ್ರಲ್ಲಿ ಒಂದು ಮಾಡಿಸಿದ್ರು ಒಂದು ಪಾತ್ರ ಅಂದ್ಬಿಟ್ಟು ಅದು ಹಾಗೆ ಇರಲಿ, ನ್ಯಾಚುರಲ್ ಆಗಿರುತ್ತೆ ಅಂತೇಳಿ. ನನಗೆ ಐವತ್ತೆರಡು ಆಯ್ತಲ್ಲ, ಇವ್ರಿಗೆಲ್ಲ ಏನ್ ಎಪ್ಪತ್ತರ ಮೇಲೆ ಬೇಕಾ ಎಲ್ಲ, ಯಾವಾಗ ಲಾಟ್ರಿ ಇವ್ರಿಗೆಲ್ಲ ಜೋಕ್. ಮತ್ತು ಆ, ಶ್ರವ್ಯ ಅವರು ಹೇಳ್ತಾ ಇದ್ರು, ಈಗ ಸಾತ್ವಿಕ ಅನ್ನೋ ಹೆಸರನ್ನ ಇದು ಮಾಡೋದ್ರಿಂದ ಪುಟಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನಾನು ಕಥಾನಾಯಕಿ ಹೀರೋಯಿನ್ ಅಂತ ನಿಮಗೆ ಪುಟ್ಟಿ ಏನ್ ಬಿಡ್ತೀನಿ ಈ ಮೀಟು ಶುರು ಆದ್ಮೇಲೆ. ಯಾವಾಗ ಬೇಕಣ್ಣ ಕರ್ಮಗಳು, ಹಾ ಚೆನ್ನಾಗಿ ಮಾತಾಡ್ಕೊಂಡ್ಬಿಡುದು, ಆಮೇಲೆ ಬಿಟ್ಟು ಅವ್ನು ಕರ್ದಿದ್ದ ಅಂತೆಲ್ಲ ನಡೆದಿರೋ ಕಥೆಗಳು. ಯಾರ್ಯಾಗ ಹಾಕಿದ್ರು ಮೂರ್ ಮೂರ್ ತಿಂಗಳು ಚಾನಲ್ ಸಿಕ್ತು ಕೂತ್ಕೊಬಿಟ್ಟೆ. ಹಾ, ಅವರು ನಾನು ಡೈರೆಕ್ಟರ್ ಆರ್ಟಿಸ್ಟ್ ಅಂತ ಯಾಕೆ ಹೇಳಿದ್ರು, ಡೈರೆಕ್ಟರ್ ಆರ್ಟಿಸ್ಟ್ ಅಂತ ಹೇಳ್ತೀವಿ ಹುಡುಗಿ, ಇಲ್ಲ ಡೈರೆಕ್ಟರ್ ಡಾಟರ್ ಅಂತ ಹೇಳ್ಕೊಂಡ್ರೆ ಚೆನ್ನಾಗಿರ್ತೈತೆ ಅಂತ ಅನ್ಕೊಂಡೆ ಒಂದ್ ಸೆಕೆಂಡ್. ನಮ್ಮ ಓಂ ಪ್ರಕಾಶ್ ಅವರ ಆ, ನನ್ನ ಆತ್ಮೀಯ ಗೆಳೆಯರವರು, ಒಂದು ಒಳ್ಳೆ ಟೆಕ್ನಿಷಿಯನ್, ಆಕೆಯ ಹಿನ್ನೆಲೆ ಕೂಡ ಇದೆ. ಆ, ಎಲ್ಲ ಆ, ಆ ತಂಡ ಸೇರಿ ಮತ್ತು ಮಾನ್ವಿತು ಮಾನ್ವಿತು ಮಾತಾಡಿ ತುಂಬಾ ಮುಗ್ಧವಾಗಿ ಮಾತಾಡಿದ್ರು ಪಾಪ. ಆತ ಗಾ- ಗಾ- ಗಾಂಧಿನಗರ ಅಥವಾ ಚಿತ್ರೋದ್ಯಮದ ಒತ್ತಡಗಳ ಯಾವ ಅರಿವೂ ಇಲ್ಲದೆ ಇನ್ನು ಇಡ್ಲಿ ವಡೆ ಹತ್ಕೊಂಡಿಲ್ಲ. ಇವರು ಬಣಕಾರ ಅವ್ರು ಲಾಯರ್ ಇದ್ದಾರೆ, ಅವ್ರು ಗೊತ್ತಿರುತ್ತೆ ಕೇಳಿ ಕತೆಗಳು ಕೂತ್ಕೊಂಡು. ಯಾಕಂದ್ರೆ ಸಾಕಷ್ಟು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದಾರೆ ಅವ್ರನ್ನ. ಆ, ಬ- ಮ- ಏ ಖಂಡಿತ ಸೀನಿಯರ್ ಅಲ್ಲ ಅಲ್ಲ ಹಾ ಬಿಡ್ತಾರೆ. ಓ ಸೂಪರ್ ಅವರು. ಸೊ ಈ ಟ್ರಾವೆಲ್ ಇದೆಯಲ್ಲ, Cinema ಅನ್ನೋದು ಒಂದ್ಸತಿ ಮಾಡೋದು, ಗೆಲ್ಲೋದು ಅದೆಲ್ಲ ನಡೆದೋಗ್ಬಿಡ್ಬೋದು. ಮುಂದಿನ ಹಂತಗಳಿದೆಯಲ್ಲ, ಅದನ್ನೆಲ್ಲ ಮಾಡ್ಬೇಕಾದ್ರೆ ಇಷ್ಟು ಒತ್ತಡಗಳಿರುತ್ತೆ, ತಮಾಷೆ ಅಲ್ಲ. ಮಾನ್ವಿತ್ ಅವರು ಹೇಳಿದ್ರು ನನಗೆ, ಸರ್ ಪ್ರೊಡ್ಯೂಸರ್ ಸಿಕ್ಬಿಟ್ರು, Cinema ಮಾಡೋ ಪ್ರೊಡ್ಯೂಸರ್ ಸಿಕ್ಬಿಟ್ರು, ಡೈರೆಕ್ಟರ್ ಕೈ ಕೊಟ್ಬಿಟ್ರು. ಆ ಥರ ನೆಕ್ಸ್ಟ್ ಟೈಮ್ ಪ್ರಸಂಗ ಬಂದಾಗ ನನಗೆ ಫೋನ್ ಮಾಡಿ ಓಲಾ ಆಟೋದಲ್ಲಿ ಬರ್ತೀನಿ, ನನ್ನ ಖರ್ಚಲ್ಲೇ ಬರ್ತೀನಿ, ನನ್ನ ಖರ್ಚಲ್ಲಿ ಓಲಾ ಆಟೋದಲ್ಲೇ ಬರೋದಣ್ಣ, ನನ್ನ ಖರ್ಚಲ್ಲೇ ಬರ್ತೀನಿ, ಆ ಖರ್ಚಿನ ಹೊರಣ ಇವರೆಲ್ಲ.
ಅಲ್ಲ, ಅದೇ ನಾನು ನನ್ನ ಪಿಕ್ಚರ್ ಇವ್ರು ಸಪೋರ್ಟ್ ತಗೊಳ್ಳೋಣ ಅಂದ್ರೆ ಇವರು ನನ್ನ ಮೇಲೆ ಕಲ್ಲಾಕೋ ಕಾರ್ಯಕ್ರಮ ಇಟ್ಕೊಂಡವರಲ್ಲ.
ಇಲ್ಲ, ಏನಂದ್ರೆ ನಾನು ಹೇಳ್ದೆ,
ನಾವಿಬ್ರು ಪ್ರೆಸ್ ಕ್ಲಬ್ ಹೋಗ್ಬೇಕಾಗತ್ತೆ ಇನ್ನೊಂದ್ಸಲ, ಇಲ್ಲ ಕರೋಡ್ಪತಿಗೆ ಹೋಗ್ಬೇಕಾಗತ್ತೆ, ಇನ್ನೊಂದು ತಾಯ್ತ ಕಟ್ಟಿಸ್ಬೇಕು ನಿಮ್ ನಾನು.
ಅಲ್ಲಲ್ಲ ಈತ ಈತಂತೂ ನಂದು ನಾನು ಹೇಳ್ದೆ ನನಗೆ ಸಂಬಂಧವೇ ಇಲ್ಲ ಕಣಯ್ಯ ಅಂತ. ಆಮೇಲೆ ಇಲ್ಲಿ ಹೆಂಗ್ ಹೇಳಿದ್ರು ಈಗ ಅಂದ್ರೆ, ಕರ್ಸಿದ್ರು, ಕೂತ್ಕೊಂಡು ಕಾದು ಎಲ್ಲರೂ ಮಾತಾಡಿದ್ದಾನೆ ತಾಳ್ಮೆಯಿಂದ ಕೇಳಿ ಇದೆಲ್ಲ ಆಯ್ತು. ಎಲ್ಲಿತ್ಕೊಂಡು ನಾವು ಶಿವಣ್ಣ ಅವ್ರನ್ನ ಕರ್ಸೋಣ ಅಂತಿದ್ವು, ದರ್ಶನ್ ಅವ್ರನ್ನ ಕರ್ಸೋಣ ಅಂತಿದ್ವು, ಅವ್ರು ಯಾರು ಸಿಕ್ಕಿಲ್ಲ, ಅದಕ್ಕೆ Guruprasad ಅವ್ರನ್ನ ಕರ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ ನಂಗಿತ್ತು ಸೀರಿಯಸ್ ಆಗಿ. ಲೇ ಎತ್ತಿ ಸಿಕ್ಕು ಆಮೇಲೆ ನಿಂಗಿದೆ ನಿಂಗೆ ಅಂತ. ಅಲ್ಲ, ಶಿವಣ್ಣ ಅವ್ರು ವಿಶಸ್ ಮಾಡಿದ್ದಾರೆ, ತುಂಬಾ ಆತ್ಮೀಯರು. ದೊಡ್ಡ ವೇದಿಕೆ Cinema ರಂಗದಲ್ಲಿ ಒಂದು ಒಳ್ಳೆಯ Cinema ಮಾಡಿದ್ರೆ ಅದು ದೊಡ್ಡದು ಅಂತೀನಿ ನಾನು. ಮಾಡಿ ಹಾಕಿ ದುಡ್ಡನ್ನ. Cinema ಅಂದ್ರೆ ಏನು, ನಾನು ಕಲ್ತಿರೋ ಪಾಠ, ನನ್ನ ಕೈಲೊಂದು ಮೀನಿದೆ, ಆ ಮೀನನ್ನ ಸಮುದ್ರಕ್ಕೆ ಎಸಿತೀವಿ ಮತ್ತು ಅದೇ ಮೀನನ್ನ ಹಿಡಿತೀವಿ, ಅದು ಮೊದಲ ಹಂತದ ಸಕ್ಸಸ್ ಅಂತ. Because ಅದೇ ಮೀನು ಹಿಡಿಯಕ್ಕಾಗಲ್ಲ, ಅದು ಹೊಟ್ಟೋಯ್ತು ಒಳಗಡೆ, ಅದ್ರ ಮೇಲೆ ಬಂದ್ರೆ ಬೋನಸ್ ಅಂತ ಹೇಳಿ. ಸೊ ಅಷ್ಟು ಶಿಸ್ತಿರ್ಬೇಕಾದಂತಹ ಒಂದು ಮಾಧ್ಯಮ cinema is a science of commercialising art ಅಂತ. ಕಲೆಯನ್ನ ವಾಣಿಜ್ಯೀಕರಿಸುವ ವಿಜ್ಞಾನಕ್ಕೆ Cinema ಅಂತ ಕರೆಯುವಂಥದ್ದು. ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಎಲ್ಲ ಮಹನೀಯರಿಗೆ ಅದು ಅನುಭವಿಸ್ಕೊಂಡ್ ಬಂದಿದ್ದೀವಿ. ಅದೆಲ್ಲ ಇನ್ನೂ ಮನ್ವಿತ್ ಅವ್ರಿಗೆ ಆಗ್ಬೇಕಿದೆ, ಆಗತ್ತೆ. ಇದನ್ನ ಇನ್ನೋಸೆನ್ಸ್ ಇಟ್ಕೊಳ್ಳಿ ಹಾಗೆ. ಇನ್ನೋಸೆನ್ಸ್ ಇನ್ನೋಸೆಂಟ್ ಆರ್ಟಿಸ್ಟ್ಗಳಿಲ್ಲ. ಭಾಗ್ಯರಾಜ್ ಗೆದ್ದಿದೆ ಇನ್ನೋಸೆನ್ಸ್ ಅಲ್ಲಿ, ತಮಿಳಲ್ಲಿ ಭಾಗ್ಯರಾಜ್ ಡೈರೆಕ್ಟ್ರು ಕಾಶಿನಾಥ್ ಅವ್ರಿಗೆಲ್ಲ ಅದಕ್ಕೊಂದು ವೇದಿಕೆ ಇದೆ, ನಿಶ್ ಇದೆ ಇದರಲ್ಲಿ Cinema ರಂಗದಲ್ಲಿ. ಬಹಳ ಜನಕ್ಕೆ ಇಲ್ಲ ಅದು. ಬಂದವನ್ನೆಲ್ಲ ತೊಡೆ ತಪ್ಪಿಟ್ಟು ನಾನು ಹೊಡಿತೀನಿ ನಾನು ಹೊಡಿತೀನಿ ಅಂತ ಅನ್ನೋ ಹೀರೋಗಳು ಸುಮಾರು ಜನ ಇರ್ತಾರೆ. ಇಲ್ಲ ನಾನು ಬರ್ತೀನಿ ಅನ್ನೋರು ಬೇಕಲ್ಲ, ಇಲ್ಲ ನಾನು ಇರ್ತೀನಿ ಅಂತೇಳಿ.
ಫಸ್ಟ್ ಪಿಕ್ಚರ್ ಎಲ್ಲ ಇನ್ನೋಸೆಂಟ್ ಇರ್ತಾರೆ ಸರ್, ದೊಡ್ಡ ದೊಡ್ಡ ಹೀರೋ ಲೆಕ್ಕ ತಗೊಳ್ತಾರೆ.
ಅದ ಹಂಗೆ ಅದು ಕರೆಕ್ಟ್. ಅದು ಅಲ್ಲ, ಅದು ಇಲ್ಲಿನ ಊಟ ಮಾಡಿದ ಮೇಲೆ ಅದಕ್ಕೆ ಗೊತ್ತಾಯ್ತು, ಬರ್ಲಿ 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 ಬರ್ಲಿ, ಆ ಇನ್ನೋಸೆನ್ಸ್ ಬಿಡೋದು ಬೇಡ ಅಂತೇಳಿ. ಇದು ಮತ್ತು ಎಲ್ಲರಿಗೂ ವಿಶ್ ಮಾಡ್ತೀನಿ, ಚೆನ್ನಾಗಿ ಮುಂದುವರ್ಕೊಂಡು. ಇದು ನಾನು ಆ್ಯಕ್ಚುಲಿ ಇವ್ರಿಗೆ ಏನು ಹೇಳಿದೆ ಅಂದರೆ, ನನಗೆ Cinema ಒಮ್ಮೆ ತೋರಿಸಿ ಎಲ್ಲ ಮುಗಿದ ಮೇಲೆ ಕೊನೆಯ ಕೆಲಸ ಫೈನಲ್ ಅನ್ನೋಕ್ಕಿಂತ ಮುಂಚೆ ನನಗೆ ಗೊತ್ತಿರಬಹುದಾದ ಕರೆಕ್ಷನ್ಸ್ ಏನಾದ್ರು ಇದ್ರೆ ಹೇಳ್ತೀನಿ. ಅದು ಅದು ದೊಡ್ಡ ಸಹಾಯ ಆಗುತ್ತೆ ನಿಮಗೆ. ಅದು ಇಂಪ್ರೂವೈಸ್ ಮಾಡ್ಕೊಳ್ಳೋಕೆ ನನ್ನ ಕಡೆಯಿಂದ ಪಾಸಿಟಿವ್ ಪ್ರೊಡಕ್ಟಿವ್ ಆಗಿ ಏನೋ ಮಾಡ್ಬೋದು. ನಾ ಬಂದಲ್ಲಿ ನಿಮ್ಮ ಬಗ್ಗೆ ಮಾತಾಡೋದ್ರಿಂದ ತುಂಬ ಜನ ನೋಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನೋಡೇ ನೋಡ್ರಪ್ಪ ಅಂತ ಕೇಳ್ಬಹುದು. ಅವ್ರನ್ನೆಲ್ಲ ಕರ್ಕೊಂಡು ಥಿಯೇಟರ್ಗಂತೂ ತುಂಬಿಸಕ್ಕೆ ನಮ್ಮ ಕೈಲಿ ಆಗಲ್ಲ. ಅದು ಆ ಶಕ್ತಿ ಇರೋ ದರ್ಶನ್ ಅವರೊಬ್ರು ಮಾತ್ರ. ಚಿಕ್ಕಣ್ಣ ಅವ್ರ Cinema ಹೇಗೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ, ಅವ್ರ ಹೇಳ್ತಾರೆ ಚಿಕ್ಕಣ್ಣ ಅವ್ರ ಫಿಲ್ಮ್ ನೋಡಿ ಅಂತ ಜನ ತುಂಬಿಟ್ರಣ ಅಲ್ಲ, ಆ ಪವರ್ ಅವ್ರಿಗಿದೆ. He has earned it over the years ಅಂತಲೂ ಹೇಳಕ್ ನಾನು ಇಷ್ಟಪಡ್ತೀನಿ. ಎಲ್ಲರ ನಮ್ಮ ಹಾರೈಕೆಗಳು ಯತಿಯವರು ಮತ್ತು ಅವರ ತಂಡದ ಪ್ರತಿಯೊಬ್ಬ ಕಲಾವಿದರ ಮೇಲಿದೆ.